ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಿನಲ್ಲಿ ಶನಿ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡಿಕೊಂಡ್ರು. ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಈಗ ಪ್ರಸ್ತುತ ಶನಿ ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಿ ಸಂಚಾರ ಮಾಡಬೇಕು ಅಂದರೆ ಅಂದರೆ ಒಂದು ರಾಶಿಯಲ್ಲಿ ಶನಿ ಸಂಚಾರ ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಹದಿಮೂರನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿನ ತನಕ ಶನಿ ವಕ್ರಗತಿಯಲ್ಲಿ ಅಂದರೆ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಏನು ಈ ವಕ್ರಿ ಶನಿ ಸಂಚಾರ ಸರಿಸುಮಾರು ನೂರ ಮೂವತ್ತೆಂಟು ದಿನಗಳ ಕಾಲ ಇರುತ್ತೆ. ಈ ಶನಿ ಸಂಚಾರ, ವಕ್ರಿ ಶನಿ ಸಂಚಾರದಿಂದ ಧನಸ್ಸು ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಬರುತ್ತೆ ಅಂತಂದು ನಾವು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಈ ವಕ್ರಿ ಶನಿ ತಿಳ್ಕೊಳೋದಕ್ಕಿಂತ ಮೊದಲು, ಈ ವಕ್ರಿ ಶನಿ ಫಲಿತಾಂಶಗಳನ್ನು ತಿಳ್ಕೊಳೋದಕ್ಕಿಂತ ಮೊದಲು ಕೆಲವೊಂದು ಬೇಸಿಕ್ ಸ್ಟೆಪ್ಸ್ನ ನಾನು ನಿಮಗೆ ಹೇಳ್ತೇನೆ. ನೋಡಿ, ಒಂದನೇದಾಗಿ ಈ ಗೋಚಾರದಲ್ಲಿ ಶನಿ ಸಂಚಾರ ಅಂತ ಬಂದಾಗ ಸಾಡೆ ಸಾತಿ ಶನಿ ಆಗಿರ್ಬೋದು, ಮತ್ತು ಅಷ್ಟಮ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಇದು ಯಾವುದೇ ಆಗಿರಬಹುದು. ಇದು ಚಂದ್ರನಿಂದ ತಗೋಬೇಕು. ಯಾಕಂದರೆ ನಾವು ಸಾಡೆ ಸಾತಿ ಶನಿ ಅಂತಕ್ಕಂಥದ್ದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಚಂದ್ರನಿಂದ ಹಿಂದನೇ ಹಿಂದನೇ ಮನೆ, ಅಂದರೆ ಹನ್ನೆರಡನೇ ಮನೆ, ಜನ್ಮರಾಶಿ ಎರಡನೇ ಮನೆ. ಅಂದರೆ ಚಂದ್ರ ಅಂದರೆ ಮನಸ್ಸು ಕಾರಕ. ಮ ನಾವು ಮಾಡಿರ್ತಕ್ಕಂತಹ ಕೆಲವೊಂದು ಕರ್ಮಗಳಿಗೆ ಈ ಸಮಯದಲ್ಲಿ ಈ ಸಾಡೆ ಸತಿ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಬಂದಾಗ ಮಾನಸಿಕ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ, ಇಲ್ಲದೆ ಇರ್ತಕ್ಕಂತಹ ಅವಮಾನಗಳನ್ನು ಅನುಭವಿಸ್ಬೇಕಾಗುತ್ತೆ. ಉದ್ಯೋಗದ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸ್ಬೇಕಾಗುತ್ತೆ. ಇದು ನಾವು ಜನ್ಮರಾಶಿ ಅಂದರೆ ಚಂದ್ರನಿಂದ ತಗೋಬೇಕಾಗಿರುತ್ತೆ. ಇನ್ನು ಎರಡನೆಯದಾಗಿ, ನಾವು ಈ ಈ ರಾಶಿಯವರಿಗೆ ಸಾಡೆ ಸಾತಿನ ಶನಿ ನಡೀತಾ ಇದೆ, ಈ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ, ಈ ರಾಶಿಯವರಿಗೆ ಪಂಚಮ ಶನಿ ನಡೀತಾ ಇದೆ, ಸೊ ಈ ಥರ ಫಲಿತಾಂಶಗಳು ಹಿಂಗೆ ಹಿಂಗೆ ಅಂತ ಹೇಳ್ತಾ ಇರ್ತೀವಿ. ಆದರೆ ಎಲ್ಲರಿಗೂ ಕೂಡ ಸೇಮ್ ಫಲಿತಾಂಶಗಳು ಬರುತ್ತಾ, ಒಂದೇ ಥರ ಫಲಿತಾಂಶಗಳು ಬರುತ್ತಾ? ನೀವೇ ಕ್ವಶನ್ ಮಾರ್ಕ್ ಹಾಕೊಳ್ಳಿ. ಯಾಕೆ ಸೇಮ್ ಫಲಿತಾಂಶಗಳು ಬರಲ್ಲ? ಅವರ ವೈಯಕ್ತಿಕ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆಯೋ, ಏನಪ್ಪ ಇವ್ರು ಯಾವಾಗಲೂ ದಶಾಭುಕ್ತಿ ದಶಾಭುಕ್ತಿ ಅಂತ ಹೇಳ್ತಾ ಇರ್ತಾರೆ ಅಂತ ನೀವು ಅಂದ್ಕೋಬೋದು. ಬಟ್ ಆಸ್ಟ್ರಾಲಜಿ ಅನ್ನೋದು ತುಂಬ ಸತ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಕೇವಲ ಒಂದು ಸುಮ್ಮನೆ ಅದು ಹೇಳ್ಕೊಳೋದಕ್ಕೆ ಮಾತ್ರ ಜ್ಯೋತಿಷ್ಯ ಅನ್ನೋ ಥರ ಏನೋ ಒಂದು ನೆಗೆಟಿವಿಟಿ ಆಗಿಬಿಟ್ಟಿದೆ ಅಷ್ಟೆ. ಬಟ್ ಆಸ್ಟ್ರಾಲಜಿ ಸತ್ಯ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಯಾವ ಜ್ಯೋತಿಷಿನೂ ಕೂಡ ಯಾರು ಏನು ಮಾಡೋದಕ್ಕಾಗಲ್ಲ. ನೀವೆಷ್ಟೇ ದುಡ್ಡು ಖರ್ಚು ಮಾಡಿದ್ರು ಕೂಡ ಆ ಟೈಮ್ ಮುಗಿಯೋ ತನಕನೂ ಕೂಡ ನಿಮಗೆ ಆ ತೊಂದರೆಗಳು ತಪ್ಪಿದ್ದಲ್ಲ. ಬಟ್ ಕೆಲವೊಂದು ಮಂತ್ರಗಳಿದೆಯಲ್ಲ, ಆ ದಶಾಭುಕ್ತಿಗೆ ತಕ್ಕಂತೆ ಆ ಮಂತ್ರಗಳನ್ನು ನೀವು ಹೇಳ್ಕೊಳೋದ್ರಿಂದ ಆ ಫಲಿತಾಂಶಗಳು ಬೇರೆ ಥರ ಇರುತ್ತೆ. ಬಟ್ ಇದನ್ನು ಯಾರೂ ಅರ್ಥ ಮಾಡ್ಕೊಳೋದಕ್ಕೆ ಹೋಗಲ್ಲ. ಸಿ, ಈಗ ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಹೌದಾ? ಈಗ ಧನುಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅರ್ಧಾಷ್ಟಮ ಶನಿ, ಚತುರ್ಥ ಸ್ಥಾನದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾರೆ. ಸಿ, ಯಾರ ಜಾತಕದಲ್ಲಿ ನಿಮ್ಮ ಜನ್ಮ ಜಾತಕವನ್ನು ಚೆಕ್ ಮಾಡ್ಕೊಳ್ಳಿ. ಆ ಚತುರ್ಥ ಭಾವದಲ್ಲಿ ಅಷ್ಟಕವರ್ಗ ಬಿಂದುಗಳು ಕನಕ ಅಷ್ಟಕವರ್ಗ ಬಿಂದುಗಳು ಏನಾದರೂ ಸೊನ್ನೆ, ಒಂದು, ಎರಡು, ಮೂರು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ ಅವರು. ಅದೇ ನಾಲ್ಕು, ಐದು ಬಿಂದುಗಳನ್ನು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಅವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಪೂರ್ತಿ ಕೆಟ್ಟದ್ದು ಇರೋದಿಲ್ಲ, ಪೂರ್ತಿ ಒಳ್ಳೆಯದು ಇರೋದಿಲ್ಲ, ಸಾಕಷ್ಟು ಸ್ವಲ್ಪ ಫಲಿತಾಂಶಗಳು ಲಿಟಲ್ ಬಿಟ್ ಸ್ವಲ್ಪ ಕನ್ಸೆಷನ್ ಇರುತ್ತೆ. ಇನ್ನು ಆರು, ಏಳು, ಎಂಟು ಈ ಥರ ಅಷ್ಟಕವರ್ಗ ಬಿಂದುಗಳು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಮಾನಸಿಕ ನೋವಿದ್ರು ಸ್ಟ್ರೆಸ್ ಇದ್ರೂ ಸಕ್ಸಸ್ ಸಾಧಿಸ್ತಾರೆ ಅಂತ ಅರ್ಥ. ಸಿ, ಇದನ್ನು ಅರ್ಥ ಮಾಡ್ಕೊಳ್ಳಿ, ಪ್ಲಸ್ ದಶಾಭುಕ್ತಿ ಯಾವುದು ಅಂತ ಚೆಕ್ ಮಾಡ್ಕೊಳ್ಳಿ, ಅದರ ಮೇಲೆ ಫಲಿತಾಂಶಗಳು. ನೋಡಿ, ಚತುರ್ಥ ಸ್ಥಾನಕ್ಕೆ ಶನಿ ಬಂದಾಗ ವಕ್ರಿ ಶನಿ ಫಲಿತಾಂಶಗಳನ್ನು ಹೇಳ್ಕೊಳೋದಕ್ಕಿಂತ ಮೊದಲು ನಾವು ಚತುರ್ಥ ಸ್ಥಾನಕ್ಕೆ ನೀವು ಶನಿ ಬಂದಿದ್ದಾರೆ, ನೀವು ಯಾವ ಥರ ಫಲಿತಾಂಶಗಳನ್ನು ಫೇಸ್ ಮಾಡ್ತಿದ್ದೀರಾ ಅಂದರೆ ಮಾನಸಿಕವಾಗಿ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರ. ಉದ್ಯೋಗದ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ಅನುಭವಿಸ್ತಾ ಇರ್ತೀರ. ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗ್ತಾ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಈ ಸಮಯದಲ್ಲಿ ನಿಮಗೆ ಮನೆಯಲ್ಲಿ ಏನಾದರೂ ಒಂದು ಕಿರುಕುಳ ಅಂತಕ್ಕಂಥದ್ದು ನಿಮಗೆ ಬರ್ತಾ ಇರುತ್ತೆ ಅಂತ ಅರ್ಥ. ಅರ್ಥ ಆಯ್ತಾ? ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಈ ಸಮಯದಲ್ಲಿ ಸ್ಥಾನ ಬದಲಾವಣೆ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಹೆಚ್ಚಾಗಿ ಜರ್ನಿ ಮಾಡಬೇಕಾಗಿರೋ ಪರಿಸ್ಥಿತಿ ಬರ್ತಾ ಇರುತ್ತೆ. ಮತ್ತು ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಕೆಲವೊಂದು ಅನಗತ್ಯ ಟೆನ್ಷನ್ಸು, ನೋವು ಉಂಟಾಗ್ತಕ್ಕಂಥದ್ದು. ಏನಪ್ಪ ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ನೋವು ಅಂದರೆ, ನೀವು ವೆಹಿಕಲಲ್ಲಿ ಹೋಗ್ತಾ ಇರ್ತೀರಾ, ಸಡನ್ನಾಗಿ ಅದು ಬ್ರೇಕ್ ಡೌನ್ ಆಗಿಬಿಡುತ್ತೆ, ಅಂದರೆ ಏನಾದರೂ ಒಂದು ಕೆಟ್ಟೋಗ್ತಕ್ಕಂಥದ್ದು. ಸೊ ಅಲ್ಲಿ ಇರಿಟೇಷನ್ ಫೀಲ್ ಆಗ್ತಾ ಹೋಗ್ತೀರಾ. ಮೇಯ್ನ್ ತಾಯಿಯ ಜೊತೆ ಕಲಹಗಳು, ತಾಯಿಯ ಜೊತೆ ತಾಯಿ ಆರೋಗ್ಯದಲ್ಲಿ ಭಿನ್ನ, ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಏನಾದರೂ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಇದನ್ನು ನೀವು ಫೇಸ್ ಮಾಡ್ತಾ ಇರ್ತೀರ. ಸ್ಥಾನ ಬದಲಾವಣೆ ಆಗಿರುತ್ತೆ, ಮನೆ ತಗೋಬೇಕು, ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ಸೈಟ್ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲೇನಾದರೂ ಸ್ಟ್ರಕ್ ಆಗಿಬಿಟ್ಟಿರ್ತೀರ. ಅದು ಮತ್ತೆ ನಿಮ್ಮ ನಿಮ್ಮ ಖಾತೆಗೆ ಬದಲಾವಣೆ ಆಗಬೇಕಂದ್ರೆ ತುಂಬ ಸ್ವಲ್ಪ ಸಮಯ, ಇರಿಟೇಷನ್ನು ಅದೆಲ್ಲ ನೀವು ಫೇಸ್ ಮಾಡ್ತಾ ಇರ್ತೀರ. ಈಗ ವಕ್ರಿ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ವಕ್ರಿ ಆದಾಗ ಯಾವ ಥರ ಫಲಿತಾಂಶಗಳು? ಧನುಸ್ಸು ರಾಶಿಯವರಿಗೆ ದ್ವಿತೀಯಾಧಿಪತಿ ತೃತೀಯಾಧಿಪತಿ ಆಗ್ತಾರೆ ಶನಿ ಚತುರ್ಥ ಸ್ಥಾನದಲ್ಲಿ. ಏನು ಈ ಇರಿಟೇಷನ್ ನೀವು ಫೇಸ್ ಮಾಡ್ತಾ ಇದ್ದೀರಾ? ಫಾರ್ ಎಕ್ಸಾಂಪಲ್, ನೀವು ಜಮೀನ್ ಜಮೀನ್ ಖಾತೆ ಬದಲಾವಣೆ ಮಾಡ್ಕೋಬೇಕು. ಈ ಜಮೀನ್ ಖಾತಾ ಖಾತೆ ಬದಲಾವಣೆ ಮಾಡ್ಕೋಬೇಕಾದ್ರೆ ನಿಮ್ಮ ಸೋದರರು ಅಥವಾ ಸೋದರಿಯರು ಬಂದು ಖ್ಯಾತೆ ತೆಗಿತಾರೆ. ನನಗಿನ್ನೂ ಇಷ್ಟು ಬರಬೇಕಾಗಿತ್ತು, ನೀನು ತೊಗೊಂಡ್ಬಿಟ್ಟಿದ್ಯಾ, ಅಥವಾ ನೀವು ನೀವು ಸೈಟ್ ತೊಗೊಂಡಿರ್ತೀರಾ, ಬೇಲಿ ಹಾಕ್ತಾ ಇರ್ತೀರಾ, ಒಂದು ಕಾಂಪೌಂಡ್ ವಾಲ್ ಹಾಕ್ತಾ ಇರ್ತೀರಾ, ನಿಮ್ಮ ಪಕ್ಕದ ಸೈಟ್ನವ್ರು ಬರ್ತಾರೆ, ರೀ ನೀವೇನೋ ತಪ್ಪು ಮಾಡ್ತಿದ್ದೀರಾ, ಈ ಸೈಟ್ ನಮ್ಗೆ ಇನ್ನು ಸ್ವಲ್ಪ ಇಲ್ಲಿವರೆಗೂ ಜಾಗ ಇದೆ, ನೀವು ಇನ್ನು ಸ್ವಲ್ಪ ಆ ಕಡೆ ಹಾಕ್ಕೋಬೇಕು ರೀ, ಈ ಥರ ಬದಲಾವಣೆಗಳು. ಆಮೇಲೆ ಉದ್ಯೋಗ ಕಳ್ಕೊಳ್ತಕ್ಕಂತಹ ಸಂಭವ, ಉದ್ಯೋಗ ಚೇಂಜ್ ಮಾಡಿಬಿಡೋಣ ಅಂತಕ್ಕಂತಹ ಸಂಭವ ಕೂಡ ಬರ್ತಾ ಇರುತ್ತೆ. ಆಮೇಲೆ ನಾನು ಇಲ್ಲಿ ದ್ವಿತೀಯಾಧಿಪತಿ ತೃತೀಯಾಧಿಪತಿಯಾಗಿ ಶನಿ ಚತುರ್ಥ ಸ್ಥಾನಕ್ಕೆ ಬಂದಾಗ ಮೇನ್ ಕುಟುಂಬ ವ್ಯಕ್ತಿಗಳು ಸೋದರರ ಜೊತೆ ಬಿ ನೈಬರ್ಸ್ ಜೊತೆ ಜಾಸ್ತಿ ಭಿನ್ನಾಭಿಪ್ರಾಯಗಳು ಆಗ್ತಾ ಇರುತ್ತೆ. ನಮಗೆ ಇಷ್ಟು ಬ ಸೈಟ್ ಬರಬೇಕಾಗಿತ್ತು, ನೀವು ಇಷ್ಟು ತೊಗೊಂಡ್ಬಿಟ್ಟಿದ್ದೀರಾ, ನಮ್ಮ ಜಮೀನು ಇಲ್ಲಿರಬೇಕಾಗಿತ್ತು, ನೀವು ಪಕ್ಕದ ಜಮೀನಿಗೆ ಪಕ್ಕದ ಜಮೀನವರು ಬಂದುಬಿಟ್ಟು ನಿಮ್ಮ ಮೇಲೆ ಗಲಾಟೆ ಮಾಡ್ತಾ ಇರ್ತಾರೆ. ಮತ್ತೆ ಸೈಟು ನಾವು ಅಳತೆ ಮಾಡಿಸ್ಬೇಕ್ರಿ, ನಾವು ಜಮೀನು ಅಳತೆ ಮಾಡಿಸ್ಲೇಬೇಕು ಅಂತಕ್ಕಂಥದ್ದು ಏನೋ ಒಂದು ಕಿರಿಕ್ ತೆಗಿತಾ ಇರ್ತಾರೆ ಈ ಸಮಯದಲ್ಲಿ. ನೈಬರ್ಸ್ ಜೊತೆ ಜಾಸ್ತಿ ಜಗಳ, ಪಕ್ಕದಲ್ಲೇ ಚರಂಡಿ ಹೋಗ್ತಾ ಇರುತ್ತೆ, ಚರಂಡಿ ಏನೋ ನೀವು ಏನೋ ಅವ್ರು ಹಾಕ್ತಾ ಇರ್ತಾರೆ, ಪ ಗ್ರಾಮ ಪಂಚಾಯಿತಿ ಬಿ ಬಿ ಎಂ ಪಿ ಏನೋ ಒಂದು ಚರಂಡಿ ಆಗ್ತಾ ಇರುತ್ತೆ. ನೀವು ಬ ನಿಮ್ಮ ನೈಬರ್ಸ್ ಬಂದುಬಿಟ್ಟು ಕ್ಯಾತೆ ತೆಗಿತಾರೆ, ನೀವು ಸ್ಥಳನ ಮು ನೀವು ಇನ್ನು ಸ್ವಲ್ಪ ಮುಂದಕ್ಕೆ ಕಟ್ಕೊಂಡಿದ್ದೀರಾ, ನಮಗೆ ಈ ಥರ ಆಗ್ತಾ ಇದೆ, ಆ ಥರ ಆಗ್ತಾ ಇದೆ, ಈ ಥರ ಇರಿಟೇಷನ್ ಕುಕ್ ಚುಕ್ ಅಂದರೆ ಇರಿಟೇಷನ್ ಮಾ ಫೀಲ್ ಆಗ್ತಕ್ಕಂಥದ್ದು ಅವರಿಂದ. ಕುಟುಂಬ ವ್ಯಕ್ತಿಗಳ ಜೊತೆ ಭಿನ್ನಾಭಿಪ್ರಾಯ, ಅವ್ರು ಯಾವ ಥರ ಸೈಟು ಮನೆ ಆಸ್ತಿ ವಿಷಯ ವಿಷಯದಲ್ಲಿ ಅವರಿಂದ ಜಗಳಗಳಾಗ್ತಕ್ಕಂಥದ್ದು, ಅಥವಾ ಸೋದರರ ಸೋದರಿಯರ ಮದುವೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ತೊಂದರೆಗಳು, ಅವರ ವಿಚಾರದಲ್ಲಿ ನೋವು ಅನ್ಭ ಅನುಭವಿಸ್ತಕ್ಕಂಥದ್ದು, ಈ ಥರ ಏನೋ ಒಂದು ಕುಟುಂಬ ಮತ್ತು ನೈಬರ್ಸ್ ಜೊತೆ ಆ ಮಾನಸಿಕ ಪ್ರಶಾಂತತೆ ಹಾಳಾಗ್ತಾ ಇರುತ್ತೆ. ಜೊತೆಯಲ್ಲಿ ಸ್ಥಾನ ಬದಲಾವಣೆ, ಉದ್ಯೋಗ ಬದಲಾವಣೆ ಇದೆಲ್ಲನೂ ಕೂಡ ಹೆಚ್ಚಾಗ್ತಕ್ಕಂಥದ್ದು. ಈ ಸಮಯದಲ್ಲಿ ಶನಿ ವಕ್ರಿಯಾಗಿರೋದ್ರಿಂದ ಸ್ವಲ್ಪ ಮನೆ ಕಟ್ಟೋ ಒಂದು ಆಸೆ ಅಥವಾ ಮನೆ ತಗೊಳ್ಳೋ ಆಸೆ ನೆರವೇರುತ್ತೆ. ಆಮೇಲೆ ಆ ಆರ್ಥಿಕ ವಿಚಾರದಲ್ಲಿ, ಫೈನಾನ್ಷಿಯಲ್ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಇಂಪ್ರೂವ್ಮೆಂಟ್ ಅನ್ನೋದು ಕಾಣ್ತಾ ಇರುತ್ತೆ. ಆದರೆ ಉದ್ಯೋಗ ಬದಲಾವಣೆ ಮಾಡ್ಕೋಬೇಕು, ಇದು ರಾಂಗ್. ಬಾಡಿಗೆ ಮನೆ ಚೇಂಜ್ ಮಾಡ್ತಾ ಇದ್ದೀವಿ, ನೀವು ಚೇಂಜ್ ಮಾಡಿದ್ರು ಕೂಡ ವಕ್ರ ತ್ಯಾಗ ಮಾಡಿದ್ಮೇಲೆ ಮತ್ತೆ ಇನ್ನೊಂದ್ಸಲ ಚೇಂಜ್ ಮಾಡಬೇಕಾಗುತ್ತೆ. ಆ ಥರ ಮಾಡಿಸ್ತಾರೆ ಅವರು. ಬೇಕಾದ್ರೆ ನೀವು ನೋಡಿ, ಈ ನಾಲ್ಕು ತಿಂಗಳಲ್ಲಿ ಒಂದು ಮನೆ ಚೇಂಜ್ ಮಾಡ್ತೀರಾ, ಆ ನಾಲ್ಕು ತಿಂಗಳ ನಂತರ ಇನ್ನೊಂದು ಮನೆ ಚೇಂಜ್ ಮಾಡಬೇಕಾಗುತ್ತೆ. ಆ ಮನೆ ಚೇಂಜ್ ಮಾಡಿ ಇನ್ನೊಂದು ಮನೆಗೆ ಹೋಗಬೇಕಾಗುತ್ತೆ. ಅದು ಆ ಮನೆ ಚೆನ್ನಾಗಿರೋದಿಲ್ಲ, ಏನೋ ಸೋರ್ತಾ ಇರುತ್ತೆ, ಅಥವಾ ಏನೋ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಇರುತ್ತೆ, ಅಂಥ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತೀರ. ಮತ್ತೆ ಆ ವಕ್ರಿ ತ್ಯಾಗ ಆದಮೇಲೆ, ವಕ್ರತ್ಯಾಗ ನವೆಂಬರ್ ಇಪ್ಪತ್ತೆಂಟರ ನಂತರ ಅಂತ ವಕ್ರತ್ಯಾಗ ಮಾಡ್ತಾರಲ್ವ, ಮತ್ತೆ ಇನ್ನೊಂದು ಸ್ವಲ್ಪ ಮನೆ ಚೇಂಜ್ ಮಾಡಬೇಕಾಗುತ್ತೆ, ಇನ್ನೊಂದು ಸಲ ಚೇಂಜ್ ಚೇಂಜ್ ಮಾಡಬೇಕಾಗುತ್ತೆ. ಅಥವಾ ಜಾಬಲ್ಲಿ, ಉದ್ಯೋಗದಲ್ಲಿ ನಾನು ಈ ಫೀಲ್ಡೇ ಬೇಡ, ಬೇರೆ ಯಾವುದೋ ಫೀಲ್ಡ್ಗೆ ಹೋಗ್ಬೇಡ ಅಂತ ಹೋಗ್ತೀರಾ, ಅಲ್ಲೊಂದು ಎರಡು ಮೂರು ತಿಂಗಳು ಕೆಲಸ ಮಾಡ್ತೀರಾ, ಅಲ್ಲಿ ಸಕ್ಸಸ್ ಆಗಲ್ಲ, ಮತ್ತೆ ಯಥಾಶ ಯಥಾಸ್ಥಿತಿಗೆ ಬಂದು ಕುತ್ಕೊತೀರಾ. ಸೊ ಈ ಥರ ಆಗುತ್ತೆ. ಉದ್ಯೋಗ ಚೇಂಜ್ ಮಾಡ್ತೀವಿ, ಆಲ್ರೆಡಿ ಉದ್ಯೋಗ ಇದೆ ನಮಗೆ, ಆದರೂ ನಾನು ಚೇಂಜ್ ಮಾಡ್ತೀನಿ, ಬೇಡ, ಚೇಂಜ್ ಮಾಡೋದಕ್ಕೆ ಹೋಗಬೇಡಿ, ದಯವಿಟ್ಟು ನಿಲ್ಲಿಸ್ಬಿಡಿ. ಉದ್ಯೋಗ ಸಿಗ್ತಾ ಇಲ್ಲ, ಎಸ್, ನಿಮಗೆ ಉದ್ಯೋಗ ಸಿಗುವ ಲಕ್ಷಣಗಳು ಕಾಣಿಸ್ತಾ ಇದೆ, you can proceed. ನಾನು ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಎಸ್, this is ಇದು ಟೈಮ್ ನಿಮಗೆ. ಮತ್ತು ಆಮೇಲೆ ಈಗ ಟೈಮ್ ನಿಮ್ಮದೇ ಅಂತ ಹೇಳ್ತಾ ಇದ್ದೀನಿ, ಬಟ್ ನೈಬರ್ಸ್ ಅಲ್ಲೆಲ್ಲ ನೋಡ್ಕೊಳ್ಳಿ, ಲಿಟಿಗೇಷನ್ ಬರದೇ ಇರೋ ಥರ ನೀವು ಸೈಟ್ ಎಲ್ಲ ಒಂದು ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. The next thing is ಇನ್ನೊಂದೇನು, ಎಸ್, ವೆಹಿಕಲ್ ರಿಲೇಟೆಡ್. ಈ ಸಮಯದಲ್ಲಿ ವೆಹಿಕಲ್ ರಿಲೇಟೆಡ್ ತೊಗೊಳೋದಕ್ಕೂ ಚಾನ್ಸಸ್ ಇರುತ್ತೆ. ಬಟ್ ಆಲ್ರೆಡಿ ವೆಹಿಕಲ್ ಇರೋರಿಗೆ ಸ್ವಲ್ಪ ಸ್ಟ್ರೆಸ್ ಇರುತ್ತೆ ಅದ್ರ ಮೇಲೆ, ಅದರ ಒಂದು ವಿಚಾರದಲ್ಲಿ. ಆಮೇಲೆ ಎಜುಕೇಷನ್ ಮಾಡ್ತಕ್ಕಂತಹ ಸ್ಟೂಡೆಂಟ್ಸು ಅವರಿಗೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಎಜುಕೇಷನ್ ಬಗ್ಗೆ ಒಲವೇ ಇರೋದಿಲ್ಲ, ಓದಬೇಕು, ಚೆನ್ನಾಗಿ ಓದಬೇಕು ಅಂತಕ್ಕಂತಹ ಒಂದು ಭಾವನೆ ಬರೋದಿಲ್ಲ. ಸುತ್ತಾಡಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು ಅಂತಕ್ಕಂತಹ ಒಂದು ಭಾವನೆನೇ ಹೆಚ್ಚಾಗಿ ಮಕ್ಕಳಲ್ಲಿ ಬರ್ತಾ ಇರುತ್ತೆ. ವಕ್ರಿ ಶನಿಯಿಂದ ಧನುಸು ರಾಶಿಯವರು ಈ ಥರ ಫಲಿತಾಂಶಗಳನ್ನು ನೀವು ನೋಡಬೇಕಾಗಿರೋ ಪರಿಸ್ಥಿತಿ ಹೆಚ್ಚಾಗ್ತಾ ಇರುತ್ತೆ. ಈ ವಕ್ರಿ ಶನಿ ಏನು ನಡೀತಾ ಇದೆ, ಸೊ ಇದು ನಿಮಗೆ ಕೆಲವೊಂದು ವಿಚಾರದಲ್ಲಿ ಫೇವರೇಬಲ್, ಕೆಲವೊಂದು ವಿಚಾರದಲ್ಲಿ ಅನ್ಫೇವರೇಬಲ್. ಸೊ ಈ ಈ ಧನುಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಪ್ತಮ ಭಾವದಲ್ಲಿ ಗುರುಬಲ ಇದೆ. ಗುರುಬಲ ಇರೋದಕ್ಕೆ ಮ್ಯಾಚ್ ಆಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ನಡೀತಾ ಇದೆ. ಏನೇ ಬಂದ್ರೂ ಯಾರಾದರೂ ಬಂದು ಸಜೆಷನ್ ಕೊಡೋದು, ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಕ್ಕಂಥದ್ದು ಇದೆಲ್ಲ ನಡೀತಾ ಇದೆ. ಅಕ್ಟೋಬರ್ ನಂತರ ಸ್ವಲ್ಪ ತೊಂದರೆಗಳು, ಯಾಕೆಂದರೆ ಗುರು ಕರ್ಕಾಟಕ ರಾಶಿಗೆ ಬರ್ತಾರೆ. ಮತ್ತು ಇನ್ನೊಂದನ್ನು ಹೇಳಬೇಕಾಗಿತ್ತು, ಜುಲೈ ಇಪ್ಪತ್ತೇಳನೇ ತಾರೀಕಿನ ನಂತರ ಕುಜ ನಿಮ್ಮ ದಶಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಶನಿ ವಕ್ರಿ ಶನಿ ಕುಜ ಸಮಸಪ್ತಕ ದೃಷ್ಟಿ, ಇದು ಮತ್ತೆ ಉದ್ಯೋಗದಲ್ಲಿ ಟೆನ್ಷನ್ ಕೊಡುತ್ತೆ. ಉದ್ಯೋಗ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಒತ್ತಡಕ್ಕೆ ಗುರಿ ಆಗ್ತೀರಾ, ನೋವು ಅನುಭವಿಸ್ತೀರಾ, ಸ್ವಲ್ಪ ಇದು ನಿಮಗೆ ನೆಗೆಟಿವಿಟಿ ಇದ್ದೇ ಇರುತ್ತೆ. ಈ ಧನುಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರತಿನಿತ್ಯ ಗಾಯತ್ರಿ ಮಂತ್ರ ಏನಾದರೂ ಪಠನೆ ಮಾಡ್ಕೊತೀರಾ ನೋಡಿ, ಪ್ರಯತ್ನ ಮಾಡಿ. ಮತ್ತು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ನೋಡಿ. ಸಾಕಷ್ಟು ಜನ ಶನಿ ಸಾಡೆ ಸಾತಿ ಶನಿ ಅಥವಾ ಅರ್ಧಾಷ್ಟಮಿ ಶನಿ, ಪಂಚಮ ಶನಿ ಇದ್ದಾಗ ಅವರಿಗೆ ಪೂಜೆ ಮಾಡ್ಕೊಳಕ್ಕಾಗಲ್ಲ. ಮತ್ತು ಅವರೆಲ್ಲ ರಾಂಗ್ ರಾಂಗ್ ಸ್ಟೆಪ್ಸ್ ಹಾಕ್ತಾ ಇರ್ತಾರೆ. ಉಂಗುರ ಹಾಕ್ಕೊಂಬಿಟ್ರೆ ಸರಿ ಹೋಗ್ಬಿಡುತ್ತೆ, ನಾನು ಯಾವುದಾದ್ರು ಉಂಗುರ ಹಾಕಿದನಾ, ಉಂಗುರ ಹಾಕ್ಕೊಂಬಿಟ್ರೆ ಸರಿ ಆಗ್ಬಿಡುತ್ತೆ, ಅಥವಾ ಎಲ್ಲೋ ಯಾರೋ ಹೋಮ ಮಾಡಿಸ್ಬಿಡ್ತಾರೆ, ನಾವು ಕುತ್ಕೊಂಡ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪ್ರತಿನಿತ್ಯ ಪಠನೆ ಮಾಡ್ಕೊಳ್ಳಿ. ಸಾಯಂಕಾಲ ಎಳ್ಬತ್ತಿ ಹಚ್ಬಿಟ್ಟು ಬನ್ನಿ ಶಿವನ ದೇವಸ್ಥಾನದಲ್ಲಿ, ಎಳ್ಬತ್ತಿ ಹಚ್ಚಿ ಹನ್ನೊಂದು ಪ್ರದಕ್ಷಿಣೆ ಮಾಡಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಒಂದು ಸಾವಿರ ಸಲ ಹೇಳ್ಕೊಳ್ಳಿ. ಈ ಸಮಯದಲ್ಲಿ ನಿಮ್ಗೆ ಹೇಳ್ಕೊಳಕ್ಕಾಗಲ್ಲ, ಬಟ್ ನೀವು ಪ್ರಯತ್ನಪೂರ್ವಕವಾಗಿ ಮಾಡಲೇಬೇಕು. ಪ್ರತಿನಿತ್ಯ ಮಾಡ್ಕೊತ ಹೋಗಿ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಮತ್ತು ಶಿವ ಶಿವಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಪ್ರತಿನಿತ್ಯ ಹೇಳ್ಕೊತ ಹೋಗಿ. ಖಂಡಿತ ನೀವು ರಿಲೀಫ್ ನೋಡ್ತೀರಾ. ಇದನ್ನು ಬಿಟ್ಟು ಬೇರೆ ಏನೇ ಮಾಡಿದ್ರು ನಿಮ್ಗೆ ರಿಲೀಫ್ ಸಿಗೋಲ್ಲ ಅಷ್ಟೇ. ನೀವು ಇದನ್ನು ಮಾಡಿಬಿಟ್ಟು ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸರಿ, ಹಾಗಾದರೆ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದ್ರೂ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ ಏನು ಹೇಳ್ಕೋಬಾರ್ದು. ಸೊ ಪ್ರಾಬ್ಲಮ್ಸ್ನ ನೀವೇ ಹೇಳ್ಕೊಂಬಿಟ್ರೆ ಅಲ್ಲಿ ನಾವಿನ್ನಿದ್ದಕ್ಕೆ. ಸೊ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು, ನಿಮ್ಮ ಜಾತಕ ನೋಡ್ಕೊಂಬಿಟ್ಟು, ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ನೋಡ್ಕೊಂಬಿಟ್ಟು ನಿಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಈ ವಿಷಯದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದೀರಾ, ನೀವು ಈ ಥರ ಪರಿಹಾರ ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊತಾ ಹೋಗಬೇಕು. ಈ ಥರ ಪರಿಹಾರ ನಾವು ಹೇಳಬಹುದು ಅಷ್ಟೇ. ಸಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.